ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Vaishnavi. Welcome to my YouTube channel KalgiCouples. So ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಪ್ಲೀಸ್ ಹೋಗಿ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಮತ್ತೆ ಲೈಕ್ ಶೇರ್ ಮಾಡೋದನ್ನ ಮರಿಬೇಡಿ. ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣನೇ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ಹಾಗಾಗಿ ಪ್ಲೀಸ್ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಬನ್ನಿ, ಇವತ್ತು ನಾವು ಚಾತುರ್ಮಾಸ್ಯದ ರಂಗೋಲಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಲವಾರು ಜನ ನಾನು ನಿನ್ನೆ ಮತ್ತೆ ಮೊನ್ನೆ ಚಾತುರ್ಮಾಸ್ಯದ ದಾನಗಳು ಮತ್ತು ವ್ರತಗಳ ಬಗ್ಗೆ ಏನು ವಿಡಿಯೋ ಹಾಕಿದ್ದೆ, ಸೊ ಅದನ್ನ ನೋಡ್ಬಿಟ್ಟು ತುಂಬಾ ಜನ ಕೇಳಿದ್ದೀರಾ, ಅಕ್ಕ ಚಾತುರ್ಮಾಸ್ಯದ ರಂಗೋಲಿಗಳ ಬಗ್ಗೆನೂ ಹೇಳ್ಕೊಡ್ರಿ ಅಂತ ಅನ್ಕೊಂಡು. ಸೊ ಹಂಗಾಗಿ ನಾನಿವತ್ತು ಚಾತುರ್ಮಾಸ್ಯದ ವಾರದ ರಂಗೋಲಿಗಳ ಬಗ್ಗೆ ನಾನಿವತ್ತು ಹೇಳ್ಕೊಡ್ತೀನಿ ನಿಮ್ಗ. ಖರೆ ಹೇಳ್ಬೇಕು ಅಂದ್ರೆ ನಾನು ರಂಗೋಲಿ ಹಾಕಿನೇ ತೋರಿಸ್ಬೋದಾಗಿತ್ತು. ಬಟ್ ಹೋದ್ ಸತಿ ಪ್ರಾಬ್ಲಮ್ ಏನಾಗ್ಯದ ಅಂತ ಅನ್ಕೊಂಡು ಹೇಳಿದ್ರ, ನವರಾತ್ರಿ ರಂಗೋಲಿ ಅಂತ ಅನ್ಕೊಂಡು ನಾನು ಒಂದು ಹೇಳ್ಕೊಟ್ಟಿದ್ದೆ. ಸೊ ಅದ್ರಲ್ಲಿ ಪಾಪ ಒಂದಿಷ್ಟು ಜನಕ್ಕೆ ಹಾಕ್ಬೇಕು ಅಂದ್ರ ರಂಗೋಲಿಯಿಂದ ಹಾಕಿರೋದಕ್ಕ ಫಸ್ಟ್ ಒನ್ ರಂಗೋಲಿ ಸರಿ ಇಲ್ಲ. ರಂಗೋಲಿಯಿಂದ ಹಾಕಿರೋದಕ್ಕ ಏನಾಗ್ಬಿಟ್ಟದದು, ಕರೆಕ್ಟ್ ಆಗಿ ಕ್ಲಿಯರ್ ಆಗಿ ಎಷ್ಟು ಗೆರಿ ಹಾಕ್ಬೇಕು ಏನು ಎಂತ ಅಂತ ಅನ್ಕೊಂಡು ಪಾಪ ಹಲವಾರು ಜನಕ್ಕೆ ಗೊತ್ತಾಗಿಲ್ಲ. ಸೊ ಆ ವಿಡಿಯೋದಲ್ಲೇ ಕೇಳಿರಿ, ಅಕ್ಕ ಪೆನ್ನು ಪೇಪರಿಂದ ನೀವು ಬರೆದು ತೋರಿಸ್ರಿ, ನಾವ್ ಹಾಕೋತೀವಿ ಅಂತ ಅನ್ಕೊಂಡು. ಸೊ ಅದಕ್ಕೆ ಈ ಸತಿ ಆ ತಪ್ಪಾಗ್ಬಾರ್ದು ಅನ್ಕೊಂಡು ನಾನೇ ಮೊದಲು ಪೆನ್ನು ಮತ್ತೆ ಪೇಪರಿಂದ ನಾನು ಚಾತುರ್ಮಾಸ್ಯದ ವಾರದ ರಂಗೋಲಿಯನ್ನ ಯಾವ ತರ ಹಾಕ್ಬೇಕು ಅಂತ ಅನ್ಕೊಂಡು ನಾನು ನಿಮ್ಗ ಹೇಳ್ಕೊಡ್ಲಿಕ್ಕೆ ಬಂದೀನಿ. ಸೊ ಬನ್ರಿ, ಇವಾಗ ಚಾತುರ್ಮಾಸ್ಯದ ವಾರದ ರಂಗೋಲಿಯನ್ನ ನೋಡೋಣ.
ನೋಡ್ರಿ, ಇವತ್ತ ನಾವು ಸೋಮವಾರದ ರಂಗೋಲಿನ ನೋಡೋಣ. ನಾವು ಯಾವುದೇ ರಂಗೋಲಿ ಹಾಕ್ಬೇಕಾಗಿತ್ತು ಅಂದ್ರ ಮ್ಯಾಲೆ ಶ್ರೀಕಾರ ಹಾಕಬೇಕು, ಆಮೇಲೆ ಶಂಖ ಚಕ್ರನ ಹಾಕಿನೇನೆ ಶುರು ಮಾಡಬೇಕು. ನೋಡ್ರಿ, ಶಂಖ ಚಕ್ರ, ಸೂರ್ಯ ಮತ್ತ ಚಂದ್ರ, ಶಂಖ ಚಕ್ರ ಸೂರ್ಯ ಚಂದ್ರ ಹಾಕಿನೇ ನಾವು ರಂಗೋಲಿನ ಶುರು ಮಾಡಬೇಕು. ಇವಾಗ ಫಸ್ಟು ಸೋಮವಾರದ ರಂಗೋಲಿ, ಚಾತುರ್ಮಾಸ್ಯದಲ್ಲಿ ಸೋಮವಾರದ ರಂಗೋಲಿನ ಹೇಳ್ಕೊಡ್ಲಿಕತ್ತೀನಿ. ನೋಡ್ರಿ, ಮ್ಯಾಲೆ ಎರಡು ಗೆರಿ, ಕೆಳಗ್ ಎರಡು ಗೆರಿ, ಈ ಕಡೆ ಬಾಜು ಈ ಕಡೆ ಬಾಜು ಎರಡು ಗೆರಿ, ಇಷ್ಟು ಹಾಕೊಂಡು ಫಸ್ಟ್ನೇ ಗೆರಿಗೆ ಜಾಯಿಂಟ್ ಮಾಡ್ಕೋಬೇಕು. ನೋಡ್ರಿ, ಈಗ ಜಾಯಿಂಟ್ ಮಾಡಿ ಇದನ್ನ ಹೀಗ ಈಗ ಮಧ್ಯ ಶ್ರೀಕಾರ. ಇದು ಸೋಮವಾರದ ರಂಗೋಲಿ. ಮಂಗಳವಾರ ಶ್ರೀಕಾರ ಹಾಕೊಂಡು ಒಂದು ಸಣ್ಣ ಸರ್ಕಲ್ ಹಾಕೋಬೇಕು. ಇಲ್ಲಿ ಈ ತರ ಎಲೆಗಳನ್ನ 8 ಮಾಡ್ಕೋಬೇಕು. ಇಲ್ಲಿ ನೋಡ್ರಿ, 1 2 3 4 5 6 7 8. ಇಲ್ಲಿ ಮಧ್ಯ ಗೆರಿ ಹಾಕೋಬೇಕು ನೋಡಿ. ಇದು ಚಾತುರ್ಮಾಸ್ಯದ ಮಂಗಳವಾರದ ರಂಗೋಲಿ. ಇನ್ನು ಬುಧವಾರ ನೋಡ್ರಿ, ಬುಧವಾರದ ರಂಗೋಲಿ. ಚಾತುರ್ಮಾಸ್ಯದಲ್ಲಿ ಹಾಕುವ ಬುಧವಾರದ ರಂಗೋಲಿ. 1 2 2 ಲೈನು. ಇಲ್ಲಿ 1 2 3 ಏಣಿ ಥರ ಈ ಥರ ಹಾಕೊಂಡು ಹಿಂಗೆ ಈ ಥರ ಹಾಕೋಬೇಕು ನೋಡ್ರಿ. ಈ ಥರ ಹಾಕೊಂಡು ಈ ಮೂಲಿಗಳಿಗೆ ಹಿಂಗೆ ಉಲ್ಟಾಗಿ ಜಾಯಿಂಟ್ ಮಾಡೋದು ನೋಡ್ರಿ ಈಗ ಹಿಂಗೆ. ಸೊ ಇಲ್ಲಿ ಮಧ್ಯ ಒಂದು ಗೆರಿ ಬರ್ತದ. ಇಲ್ಲಿ ಮಧ್ಯ ಗೆರಿ ಒಳಗ ಇಲ್ಲಿ ಶ್ರೀಕಾರ, ಇಲ್ಲಿ ಮಧ್ಯ ಮಧ್ಯ ಗೆರಿಯಲ್ಲಿ ಶ್ರೀಕಾರ ಹಾಕಬೇಕು. ಇಲ್ಲಿ ಈ ತರ ನೋಡ್ರಿ. ಚಾತುರ್ಮಾಸ್ಯದಲ್ಲಿ ಹಾಕುವ ಸೋಮವಾರದ ರಂಗೋಲಿ, ಚಾತುರ್ಮಾಸ್ಯದಲ್ಲಿ ಹಾಕುವ ಮಂಗಳವಾರದ ರಂಗೋಲಿ, ಚಾತುರ್ಮಾಸ್ಯದಲ್ಲಿ ಹಾಕುವ ಬುಧವಾರದ ರಂಗೋಲಿ. ಇನ್ನು ಗುರುವಾರ, ಶುಕ್ರವಾರ, ಶನಿವಾರ. ಶನಿವಾರ 2 ರಂಗೋಲಿ ಅವ. ಸೊ ಅದನ್ನ ನಾನು ನೆಕ್ಸ್ಟ್ ಎಪಿಸೋಡ್ದಲ್ಲಿ ಹೇಳ್ಕೊಡ್ತೀನಿ. ಯಾವ್ದ್ಯಾವ್ದು ಅಂದ್ರೆ ಇವತ್ತು ಸೋಮವಾರ, ಮಂಗಳವಾರ, ಬುಧವಾರ ಆಗ್ಯದ. ಸೊ ಗುರುವಾರ, ಶುಕ್ರವಾರ, ಶನಿವಾರದ 2 ರಂಗೋಲಿ ಮತ್ತು ರವಿವಾರದ್ದು 1 ರಂಗೋಲಿನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಇವತ್ತೇ ಹೇಳ್ಕೊಡ್ತಿದ್ದೆ, ಬಟ್ ಮಗಳು ಎದ್ದು ಅಳ್ಳಿಕತ್ತಾಳ, ಹಾಗಾಗಿ ಇವತ್ತಿದು 3ನ ಹೇಳ್ಕೊಡ್ತೀನಿ. ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇನ್ನ 4 ರಂಗೋಲಿಗಳನ್ನ ನಾನು ಹೇಳ್ಕೊಡ್ತೀನಿ. ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಸಬ್ಸ್ಕ್ರೈಬ್ ಆಗಿ ಮತ್ತೆ ಲೈಕ್ ಶೇರ್ ಮಾಡೋದನ್ನ ಮರಿಬೇಡಿ. ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ.